ಸ್ನೇಹಿತರೆ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ Manju Aladamara. ಎಲ್ಲರೂ ಕೂಡ Manju Aladamara ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನಿವತ್ತೊಂದು ವಿಶೇಷವಾದಂಥ ಟಾಪಿಕ್ನ ನಿಮಗೆ ತಿಳ್ಸೋಕೆ ಹೋಗ್ತಾ ಇದ್ದೀನಿ. ಆ ಟಾಪಿಕ್ ಏನು ಅಂತಂದರೆ, ಈಗ ಮಳೆ ಬೇರೆ ಬರ್ತಾ ಇದೆ, ಈಗ ನಮ್ಮ ಸುತ್ತಮುತ್ತ ವಾತಾವರಣ ಎಲ್ಲ ಕೂಡ ಏನಾಗ್ತಿದೆ ಅಂದರೆ ಗ್ರೀನರಿ ಆಗ್ತಾ ಇದೆ. ಇನ್ನೂ ಕೂಡ ಗ್ರೀನರಿ ಮಾಡೋಂಥ ಒಂದು ಯೋಜನೆ ಇದೆ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಇದೆ. ಅರಣ್ಯ ಇಲಾಖೆಯಲ್ಲಿ ಈ ಯೋಜನೆ ನಾವೆಲ್ಲ ಕೂಡ ಸದುಪಯೋಗ ಪಡ್ಕೊಳ್ಬಹುದು. ಆ ಯೋಜನೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ಸಂಪೂರ್ಣ ಮಾಹಿತಿ ನಾವು ತಿಳಿಸ್ತೀನಿ, ಬನ್ನಿ.
ಆತ್ಮೀಯರೇ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಆಮಲಗುಂದಿ ಅಂತ. ಇವತ್ತು ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಇಡೀ ವಿಶ್ವದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಸವಾಲು ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ. ಅದರಲ್ಲಿ ಮುಖ್ಯವಾಗಿ ಆ ವ್ಯಕ್ತಿಯಿಂದ ಹಿಡಿದು ವಿಶ್ವದವರೆಗೆ ಇರುವಂಥ ಸಮಸ್ಯೆ ಅಂದರೆ ಪರಿಸರ ಸಮಸ್ಯೆಗಳು. ಅದರಲ್ಲಿ ಕಾಡಿನ ಒತ್ತುವರಿ ಇರ್ಬೋದು ಅಥವಾ ಕಾಡಿನ ನಾಶ ಇರ್ಬೋದು. ಇವತ್ತು ಯಾಕೆ ನಿಮಗೆ ಈ ವಿಡಿಯೋನ ಮಾಡ್ತಿದ್ದೀನಿ ಅಂದರೆ, ನಾವು ಸಹ ಮನುಷ್ಯರನ್ನು ಒಳಗೊಂಡಂತೆ ಎಲ್ಲ ಸಕಲ ಜೀವರಾಶಿಗಳು ಬದುಕಬೇಕು ಅಂದರೆ ಗಿಡ ಮರ ಮತ್ತು ಹಸಿರೀಕರಣ ಇರಬೇಕು. ಹಾಗಾಗಿ ಇವತ್ತೊಂದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ನಾವು ಇವತ್ತು ಮಾತಾಡ್ತಿದ್ದೀನಿ. ಮುಖ್ಯವಾಗಿ ಇವಾಗ ಇಡೀ ವಿಶ್ವದಲ್ಲಿ ಫಾರೆಸ್ಟ್ ಜೊತೆಯಲ್ಲಿ ಬೇರೆ ಬೇರೆ ಮರ ಗಿಡಗಳ, ರೈತರು ಬೆಳೆಸುವಂಥ ಮರ ಗಿಡಗಳು ಸಹ ಇಂಪಾರ್ಟೆಂಟ್ ಆಗಿರ್ತವೆ. ಹಾಗೆ ನಾವು ಆ ಫಾರೆಸ್ಟನ್ನು ಬೆಳೆಸೋದ್ರಿಂದ ನಾವು ಉತ್ಪಾದನೆ ಮಾಡ್ತಿರುವಂಥ ಕಾರ್ಬನ್ ಡೈಆಕ್ಸೈಡನ್ನು ಕಡಿಮೆ ಮಾಡ್ಬೋದು. ಮತ್ತು ಗ್ರೀನರಿ ಮಾಡೋದ್ರಿಂದ ನಮ್ಮ ಸುತ್ತಮುತ್ತ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಅಥವಾ ಪ್ರಾದೇಶಿಕ ಅರಣ್ಯ ಇಲಾಖೆಯಿಂದ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಒಂದು ಯೋಜನೆ ಇದೆ. ಅದರಲ್ಲಿ ರೈತರಿಗೆ ಒಂದು ರೈತರಿಗೆ ನಾನ್ನೂರು ಗಿಡಗಳಷ್ಟು, ಗರಿಷ್ಠ ನಾನ್ನೂರು ಗಿಡಗಳನ್ನ ಕೊಡ್ತಾರೆ. ನೀವು ಅದನ್ನು ತೊಗೊಂಬಂದು ಬದುಗಳಲ್ಲಿ ಅಥವಾ ನಿಮ್ಮ ಹೊಲಗಳಲ್ಲಿ ಅದನ್ನು ನೆಟ್ಕೊಂಡು ಹೆಚ್ಚಿನದಾಗಿ ಅವನ್ನ ಬೆಳೆಸೋದ್ರಿಂದ ನಿಮಗೆ ಪ್ರೋತ್ಸಾಹ ಧನವೂ ಸಹ ಸಿಗುತ್ತೆ. ವರ್ಷಕ್ಕೆ ಒಟ್ಟು ಮೂರು ವರ್ಷದಲ್ಲಿ ನೂರ ಇಪ್ಪತ್ತೈದು ರೂಪಾಯಿ ನಿಮಗೆ ಪ್ರೋತ್ಸಾಹ ಹಣ ಸಿಗುತ್ತೆ. ಆ ಫಸ್ಟ್ನೇ ವರ್ಷ ನೀವು ನೆಟ್ ನಂತರ ನೆಕ್ಸ್ಟ್ ವರ್ಷ ಬಂದಾಗ ಅದನ್ನು ನೀವು ಅದು ಆ ಎಷ್ಟು ಗಿಡ ಉಳಿದಿರುತ್ತೋ ಅಷ್ಟಕ್ಕೆ ಮೊದಲನೇ ವರ್ಷ ಮೂವತ್ತೈದು ರು ಮೂವತ್ತೈದು ರೂಪಾಯಿ ಒಂದು ಗಿಡಕ್ಕೆ, ಎರಡನೇ ವರ್ಷ ಉಳಿದು ಅದೇ ಗಿಡ ಉಳಿದಿದ್ದರೆ ನಲ್ವತ್ತು ರೂಪಾಯಿ, ಮೂರನೇ ವರ್ಷಕ್ಕೆ ಐವತ್ತು ರೂಪಾಯಿ. ಟೋಟಲಿ ಮೂರು ವರ್ಷ ಒಂದು ಗಿಡವನ್ನು ಮೂರು ವರ್ಷ ಬೆಳೆಸಿ ಇದನ್ನು ನೆಟ್ಟು ಅಂದರೆ ನೂರ ಇಪ್ಪತ್ತೈದು ರೂಪಾಯಿ ನಿಮಗೆ ಇಲಾಖೆಯಿಂದ ನಿಮ್ಮ ಖಾತೆಗೆ ಹಣ ಬರುತ್ತೆ. ಅದು ಮುಖ್ಯವಾಗಿ ರೈತರು ಏನಂದರೆ ಆರ್ ಟಿ ಸಿ ಅಂದರೆ ಪಹಣಿಯನ್ನು ಕೊಡಬೇಕು, ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡಬೇಕು, ಮುಖ್ಯವಾಗಿ ಬ್ಯಾಂಕ್ ಪಾಸ್ಬುಕ್ ಕೊಡಬೇಕು, ಜೊತೆಲಿ ಒಂದು ಫೋಟೋವನ್ನು ಕೊಟ್ಟರೆ ಹತ್ತಿರದಲ್ಲಿರುವಂಥ ಪ್ರಾದೇಶಿಕ ಅರಣ್ಯ ವಲಯದಲ್ಲಿ ಇರುವಂಥ ನರ್ಸರಿಯಲ್ಲಿ ನೀವೊಂದು ಐದರಿಂದ ಹತ್ತು ರೂಪಾಯಿ ಪರ್ ಪ್ಲ್ಯಾಂಟ್, ಅಂದರೆ ಒಂದು ಗಿಡಕ್ಕೆ ನೀವು ದುಡ್ಡು ಕೊಟ್ಟು ಗಿಡವನ್ನು ತೊಗೊಂಬಂದು ನಿಮ್ಮ ಹೊಲದಲ್ಲಿ ನೆಟ್ಕೋಬೋದಿರುತ್ತೆ. ಇದಕ್ಕೆ ನಾನು ಮುಖ್ಯವಾಗಿ ಹೇಳೋದಂದರೆ ಬದುಕುಗಳಿಗೆ ಮಾಡಿಸಿ ಇನ್ಸೂರೆನ್ಸ್ ಅಂತ ನಾವು ಒಂದು ಟೈಟಲ್ ಕೊಡ್ತಿದ್ದೀವಿ. ಅಂದರೆ ಇನ್ಸೂರೆನ್ಸ್ ಅಂದರೆ ಇವಾಗ ನಾವೆಲ್ಲರೂ ಎಲ್ ಐ ಸಿ ಮಾಡ್ತಿದ್ದೀವಿ. ನಾವು ಇವತ್ತು ಎಲ್ ಐ ಸಿ ಮಾಡಿದ್ರೆ ಒಂದು ಮೂವತ್ತು ನಲ್ವತ್ತು ವರ್ಷಕ್ಕೆ ನಮ್ಗೆ ದುಡ್ಡು ಬರುತ್ತೆ. ಅದೇ ರೀತಿ ಬದುಗಳಿಗೆ ಇನ್ಸೂರೆನ್ಸ್ ಮಾಡಿಸೋದ್ರಿಂದ, ಇನ್ಸೂರೆನ್ಸ್ ಅಂದರೆ ಅವ್ರಿಗೆ ದುಡ್ಡು ಕಟ್ಟೋದಂತಲ್ಲ, ನೀವು ಬದುಗಳಿಗೆ ಗಿಡಗಳನ್ನ ಹಾಕೋದ್ರಿಂದ ಅವು ಇನ್ನು ಮೂವತ್ತು ನಲ್ವತ್ತು ವರ್ಷ ಆದಮೇಲೆ ಕಟ್ ಮಾಡೋದ್ರಿಂದ ಅದು ನಿಮಗೆ ಇನ್ಸೂರೆನ್ಸ್ ಅಮೌಂಟ್ ರೀತಿಯೇ ನಿಮಗೆ ದುಡ್ಡು ಬರುತ್ತೆ. ಸೊ ಇವಾಗ ಅರಣ್ಯ ಇಲಾಖೆಯಲ್ಲಿ ಹೊನ್ನೆ ಇರ್ಬೋದು, ಬೀಟೆ, ಮತ್ತು ಹೆಬ್ಬೇವು, ಮತ್ತು ಮತ್ತಿ ಮರ ಇರ್ಬೋದು, ಮತ್ತು ಹಲಸು ಇರ್ಬೋದು, ಬೇವು, ಕಹಿ ಬೇವು ಇರ್ಬೋದು, ಮತ್ತು ಮಹಾಗನಿ ಇರ್ಬೋದು, ಈ ಥರ ಅಂದರೆ ಹಣ್ಣಿನ ಕೆಲವು ಹಣ್ಣಿನ ಗಿಡಗಳಿರ್ಬೋದು. ಈ ಥರದ ಅಂದರೆ ಮರ ಆಧಾರಿತ ಸಸ್ಯಗಳನ್ನ ಮತ್ತು ಹಣ್ಣು ಆಧಾರಿತ ಸಸ್ಯಗಳನ್ನ ನೀವು ಅರಣ್ಯ ಇಲಾಖೆಯಿಂದ ತೊಗೊಂಬಂದು ನಿಮ್ಮ ಬದುಗಳಲ್ಲಿ ನೆಟ್ಕೊಳ್ಬೋದು. ಅಥವಾ ಜಾಸ್ತಿ ಜಮೀನಿದ್ರೆ ನಿಮ್ಮ ಹೊಲಗಳ ಮಧ್ಯೆನೂ ಸಹ ನೆಟ್ಕೊಂಡು ಒಂದು ಪರಿಸರಕ್ಕೆ ಒಂದು ಈ ರೀತಿಯೂ ಸಹ ಕೊಡುಗೆ ಕೊಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಪರಿಸರಕ್ಕೆ ನಾವು ಎಲ್ಪ್ ಮಾಡೋದ್ರಿಂದ ಪರೋಕ್ಷವಾಗಿ ಮನುಷ್ಯರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಆ ಒಂದು ಜೀವವನ್ನು ಉಳಿಸ್ಲಿಕ್ಕೆ ಒಂದು ಜೀವ ಒಂದು ದ್ರವ್ಯವನ್ನು ಅಂದರೆ ಒಂದು ಗಾಳಿಯನ್ನು, ಶುದ್ಧವಾದ ಆಕ್ಸಿಜನ್ನ ನಾವು ಕುಡಿತೀವಿ ಅನ್ನೋ ಒಂದು ಹೆಮ್ಮೆಯನ್ನು ನಮ್ಗೆ ಕಂಡುಕೊಳ್ಬೋದು. ಹಾಗಾಗಿ ಎಲ್ಲರೂ ಸಹ ಈ ವರ್ಷ ಇವಾಗ ಇನ್ನೇನು ಮಳೆ ಸ್ಟಾರ್ಟ್ ಆಗಿ ಬಿದ್ದಿರೋದ್ರಿಂದ ಎಲ್ಲ ಪ್ರಾದೇಶಿಕ ಅರಣ್ಯಗಳಲ್ಲಿ, ಅರಣ್ಯ ಇಲಾಖೆಯಲ್ಲಿ ಆ ಗಿಡವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ನೀವು ನೀವು ಹತ್ತಿರದಲ್ಲಿರುವಂಥ ಅರಣ್ಯ ಇಲಾಖೆ ಸಂಪರ್ಕ ಮಾಡಿ ಆ ಗಿಡಗಳನ್ನ ತೆಗೆದುಕೊಂಡು ನೆಟ್ಟು ಬೆಳೆಸಿ ನಮ್ಮ ಪರಿಸರವನ್ನು, ನಮ್ಮ ದೇಶವನ್ನು, ಇಡೀ ನಮ್ಮ ವಾತಾವರಣವನ್ನು, ವಿಶ್ವವನ್ನು ಉಳಿಸಿ ಅಂತ ನಾನು ವಿನಂತಿ.
ಪಕ್ಕದ ಎಲ್ಲ ರೈತರು ಕೂಡ ಏನು ಅಂತಂದರೆ ಈ ಯೋಜನೆನ ಚೆನ್ನಾಗಿ ಬಳಸ್ಕೊಳ್ಳಿ, ನಿಮ್ಮ ನಿಮ್ಮ ಹೊಲಗಳಲ್ಲಿ ಗಿಡಗಳನ್ನ ನೆಡಿ. ಇದು ನಿಮಗೂ ಅನುಕೂಲ ಇದೆ, ಪರಿಸರ ಅಭಿವೃದ್ಧಿ ಕೂಡ ಆಗುತ್ತೆ. ಜೊತೆಗೆ ಮುಖ್ಯವಾಗಿ ಏನು ಅಂತಂದರೆ ಪ್ರಾಣಿ ಪಕ್ಷಿಗಳು ಕೂಡ ಅನುಕೂಲ ಆಗಲಿದೆ. ನೀವೆಲ್ಲರೂ ಕೂಡ ಯಶಸ್ವಿಯಾಗಿ ಯೋಜನೆನ ಬಳಸ್ಕೊಳ್ಳಿ, ನೀವು ಬೆಳೀರಿ, ಪರಿಸರವನ್ನು ಬೆಳೆಸಿ ಅಂತ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು.